ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಇಲ್ಲಿಯವರೆಗಿನ ಡೆವಲಪ್ಮೆಂಟ್ಸ್ ಏನು, ಆ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಒಂದು ಕಡೆಯಿಂದ ತನಿಖೆ ಮುಂದುವರಿತಾ ಇದ್ರೆ ಮತ್ತೊಂದು ಕಡೆಯಿಂದ ಊಹಾಪೋಹ, ಅಂತೆ ಕಂತೆ, ಗೊಂದಲ ಅದೆಲ್ಲವೂ ಕೂಡ ಮುಂದುವರಿತಾ ಇದೆ. ಇದೆಲ್ಲದಕ್ಕೂ ಕೂಡ ಒಂದು ಹಂತದ ಫುಲ್ ಸ್ಟಾಪ್ ಬೀಳಬೇಕು ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಮುಕ್ತಾಯ ವರದಿಯನ್ನ ಕೊಡಬೇಕಾಗತ್ತೆ. ವರದಿಯನ್ನ ಕೊಟ್ಟ ಬಳಿಕವೇ ಸತ್ಯಾಂಶ ಏನು ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗುತ್ತೆ. ಅಲ್ಲಿಯವರೆಗೂ ಕೂಡ ಈ ಊಹಾಪೋಹಗಳು ಹಾಗಂತೆ ಹೀಗಂತೆ ಎಲ್ಲವೂ ಕೂಡ ಮುಂದುವರಿಯುವಂತ ಸಾಧ್ಯತೆ ಇದೆ. ಮತ್ತೊಂದು ಕಡೆಯಿಂದ ಎಸ್ ಐ ಟಿ ಅಧಿಕಾರಿಗಳು ವರದಿ ಕೊಟ್ಟ ಮಾತ್ರಕ್ಕೆ ಎಲ್ಲದಕ್ಕೂ ಕೂಡ ಪೂರ್ಣ ವಿರಾಮ ಅಂತ ಹೇಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಯಾವಾಗ ಪೂರ್ಣ ವಿರಾಮ ಅಂದ್ರೆ ಸೌಜನ್ಯ ಪ್ರಕರಣ, ಪದ್ಮಲತಾ ಪ್ರಕರಣ, ವೇದವಲ್ಲಿ ಪ್ರಕರಣ, ಡಬಲ್ ಮರ್ಡರ್, ಆನೆ ಮಾವುತ ಹಾಗೆ ಮಾವುತನ ಸಹೋದರಿಯ ಪ್ರಕರಣ, ಇದೆಲ್ಲದಕ್ಕೂ ಕೂಡ ಉತ್ತರ ಸಿಕ್ಕಂತ ಸಂದರ್ಭದಲ್ಲಿ ಅಥವಾ ಆ ಪ್ರಕರಣಗಳ ಆರೋಪಿಗಳು ಅಥವಾ ಅಪರಾಧಿಗಳು ಯಾರು ಅಂತ ಪತ್ತೆ ಆದಂತ ಸಂದರ್ಭದಲ್ಲಿ ಅಥವಾ ಪುಣ್ಯಕ್ಷೇತ್ರ ಪುಣ್ಯ ನೆಲದ ಆಸುಪಾಸಿನಲ್ಲಿ ನಡೆದಂತ ಆ ಘಟನೆಗಳಿಗೆ ಅಥವಾ ಆ ಘಟನೆಯಲ್ಲಿ ಉಳ್ಕೊಂಡಿರುವಂತ ಪ್ರಶ್ನೆಗೆ ಸ್ಪಷ್ಟವಾದಂತ ಉತ್ತರ ಸಿಕ್ಕಾಗ ಮಾತ್ರ ಎಲ್ಲದಕ್ಕೂ ಕೂಡ ಪೂರ್ಣ ವಿರಾಮ ಬೀಳುತ್ತೆ. ಅಲ್ಲಿಯವರೆಗೂ ಕೂಡ ಈ ಚರ್ಚೆ ಎಲ್ಲವೂ ಕೂಡ ಮುಂದುವರಿತಾನೆ ಹೋಗುತ್ತೆ. ಈಗ ಈ ವಿಚಾರಕ್ಕೆ ಬರೋಣ, ಸದ್ಯ ಏನೇನು ಆಗ್ತಿದೆ ಅಂತ ಹೇಳಿ. ಎಸ್ ಐ ಟಿ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಪ್ರಣಬ್ ಮೊಹಂತಿ ನಿರ್ದೇಶನ ಅಥವಾ ನೇತೃತ್ವದಲ್ಲೇ ತನಿಖೆ ಇನ್ನಷ್ಟು ತ್ವರಿತಗತಿಯಲ್ಲಿ ಸಾಗ್ತಾ ಇದೆ. ಒಂದು ಕಡೆಯಿಂದ chinnayya ನ ವಿಚಾರಣೆಯನ್ನ ಮುಂದುವರಿಸಲಾಗಿದೆ. ಇಲ್ಲಿಯವರೆಗೆ chinnayya ಹೇಳಿದಂತ ಮಾತನ್ನ ಎಸ್ ಐ ಟಿ ಅಧಿಕಾರಿಗಳು ಕೇಳಿದ್ದಾಯ್ತು. ಸಮಾಧಿ ಅಗೆಯುವಂತ ಪ್ರಕ್ರಿಯೆ, ಅದಾದ ಬಳಿಕ ಒಂದಷ್ಟು ತನಿಖೆ ಎಲ್ಲವೂ ಕೂಡ ಆಯ್ತು. ಅಂತಿಮವಾಗಿ chinnayya ನನ್ನ ಎಸ್ ಐ ಟಿ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ. ಅದಾದ ಬಳಿಕ ಕೋರ್ಟ್ ಮೂಲಕ ಹತ್ತು ದಿನಗಳ ಕಾಲ ಆತನನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಆತನನ್ನ ಅರೆಸ್ಟ್ ಮಾಡೋದಕ್ಕೆ ಸ್ಪಷ್ಟವಾದಂತ ಕಾರಣ ಇಲ್ಲಿವರೆಗೂ ಕೂಡ ಗೊತ್ತಾಗ್ತಾ ಇಲ್ಲ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಸುದ್ದಿ ಆಗ್ತಾ ಇದೆ. ಆತ ತಪ್ಪೊಪ್ಕೊಂಡಿದ್ದಾನೆ, ಆತ ಇನ್ನೇನೋ ಹೇಳಿದ್ದಾನೆ ಎನ್ನುವ ರೀತಿಯಲ್ಲಿ. ಆದರೆ ಯಾವುದಕ್ಕೂ ಕೂಡ ಸ್ಪಷ್ಟವಾದಂತ ಉತ್ತರ ಇಲ್ಲ. ಸದ್ಯಕ್ಕೆ ಆತನ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಅದರ ಮುಂದುವರಿದ ಭಾಗ ಎನ್ನುವ ರೀತಿಯಲ್ಲಿ ಇವತ್ತು ಆತನಿಗೆ ಎಲ್ಲಿ ಆಶ್ರಯವನ್ನ ಕೊಡಲಾಗಿತ್ತೋ ಅಥವಾ ಆತ ಎಲ್ಲಿ ತಂಗಿದ್ನೋ ಆ ಪ್ರದೇಶಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಎಂಟ್ರಿ ಕೊಟ್ಟರು. ಯಾವ ಪ್ರದೇಶ ಅಂದ್ರೆ ಸೌಜನ್ಯ ಪರ ಹೋರಾಟಗಾರ ಆಗಿರುವಂತ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ chinnayya ನಿಗೆ ಆಶ್ರಯವನ್ನ ಕೊಡಲಾಗಿತ್ತು. ಹೆಚ್ಚು ಕಡಿಮೆ ಎರಡು ತಿಂಗಳಿಂದ ಆತ ಅಲ್ಲಿದ್ದ. ಇದೇನು ಎಸ್ ಐ ಟಿ ಅಧಿಕಾರಿಗಳಿಗೆ ಹೊಸದಾಗಿ ಗೊತ್ತಾಗಿರುವಂತ ಸಂಗತಿ ಅಲ್ಲ. ಸ್ವತಃ ಪೊಲೀಸರೇ ಅಲ್ಲಿವರೆಗೆ ಒಮ್ಮೊಮ್ಮೆ ಡ್ರಾಪ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು ಅಥವಾ ಅಲ್ಲಿಂದ ಆತನನ್ನ ಕರ್ಕೊಂಡು ಹೋಗುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಜೊತೆಗೆ ಆತ ಎಲ್ಲಿ ತಂಗಿದ್ದ, ಆತನಿಗೆ ಯಾರು ಆಶ್ರಯ ಕೊಟ್ಟಿದ್ರು ಎಲ್ಲ ಮಾಹಿತಿಯನ್ನ ಕೂಡ ಹಿಂದೆ ಎಸ್ ಐ ಟಿ ಅಧಿಕಾರಿಗಳಿಗೆ ಕೊಡಲಾಗಿತ್ತು. ಈಗ chinnayya ನನ್ನ ಅರೆಸ್ಟ್ ಮಾಡಿದ ಬಳಿಕ chinnayya ಬಾಯಿ ಬಿಟ್ಟಿರುವಂತ ಶಾಕಿಂಗ್ ವಿಚಾರ ಅಂತೂ ಅಲ್ಲವೇ ಅಲ್ಲ, ಇದು ಮುಂಚೆಯೇ ಗೊತ್ತಿದ್ದಂತ ವಿಚಾರ. ಅದರ ಮುಂದುವರೆದ ಕಾನೂನು ಪ್ರಕ್ರಿಯೆ ಎನ್ನುವಂತ ರೀತಿಯಲ್ಲಿ ಆತನಿಗೆ ಆಶ್ರಯ ಕೊಟ್ಟಂತ ಜಾಗದಲ್ಲಿ ಸ್ಥಳ ಮಹಜರನ್ನ ಮಾಡಬೇಕಾಗಿತ್ತು ಅಥವಾ ಅಲ್ಲಿ ಪರಿಶೀಲನೆಯನ್ನ ಮಾಡಬೇಕಾಗಿತ್ತು. ಹೆಚ್ಚಿನ ಸಾಕ್ಷಿ ಏನಾದರೂ ಸಿಗಬಹುದಾ chinnayya ನ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಅಥವಾ chinnayya ನಿಗೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಎರಡು ರೀತಿಯಲ್ಲಿ, ಒಂದು, chinnayya ಇಲ್ಲಿವರೆಗೆ ಸಾಕಷ್ಟು ವಿಚಾರವನ್ನು ಹೇಳ್ತಿದ್ದಾನಲ್ಲ, ನಾನು ಹೆಣವನ್ನು ಹೂತಿದ್ದೇನೆ ಹಾಗೆ ಹೀಗೆ ಎನ್ನುವಂಥ ವಿಚಾರ, ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷಿ ಸಿಗಬಹುದಾ ಎನ್ನುವ ರೀತಿಯಲ್ಲಿ, ಅಥವಾ ಇಲ್ಲೇನಾದ್ರೂ ಷಡ್ಯಂತ್ರ ನಡೆದಿದ್ರೆ, ಆತನ ಹಿಂದೆ ಬೇರೆ ಯಾರಾದ್ರೂ ಇದ್ದಿದ್ರೆ, ಆತ ಕೇವಲ ಪಾತ್ರಧಾರಿ ಮಾತ್ರ ಆಗಿದ್ದು ಸೂತ್ರಧಾರರು ಇನ್ಯಾರು ಇದ್ದಿದ್ರೆ ಆ ಷಡ್ಯಂತ್ರಕ್ಕೆ ಸಂಬಂಧಪಟ್ಟಾಗ ಏನಾದರೂ ದಾಖಲೆಗಳು ಸಿಗಬಹುದಾ ಎನ್ನುವ ರೀತಿಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಸರ್ಚ್ ವಾರೆಂಟ್ ಅನ್ನ ಪಡೆದುಕೊಂಡು ಬಂದು ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ಮನೆಯಲ್ಲಿ ಒಂದಷ್ಟು ಹೊತ್ತುಗಳ ಕಾಲ ಪರಿಶೀಲನೆಯನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ chinnayya ನ ಸಮ್ಮುಖದಲ್ಲೇ ಪರಿಶೀಲನೆ ನಡೆಯಿತು. chinnayya ನ ಫೋನ್ ಅನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಮನೆಯಲ್ಲಿ ಇದ್ದಂತ ಸಿಸಿ ಕ್ಯಾಮೆರಾದ ಹಾರ್ಡ್ ಡಿಸ್ಕ್ ಅನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಫೋನ್ ಯಾಕೆ ಅಂದ್ರೆ ಆತನ ಸಾಕ್ಷಿಗೆ ಪೂರಕವಾಗಿ ಏನಾದರೂ ದಾಖಲೆಗಳು ಆ ಫೋನ್ ನಲ್ಲಿ ಸಿಗಬಹುದಾ, ಯಾರ್ಯಾರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದ, ಏನ್ ಕತೆ, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಉದ್ದೇಶದಿಂದ. ಇನ್ನೊಂದು ಕಡೆಯಿಂದ ಸಿಸಿ ಕ್ಯಾಮೆರಾದ ಹಾರ್ಡ್ ಡಿಸ್ಕ್ ಯಾಕೆ ಅಂದ್ರೆ ಆತ ಅಲ್ಲಿ ಆಶ್ರಯವನ್ನ ಪಡೆದಿದ್ದಂತ ಸಂದರ್ಭದಲ್ಲಿ ಯಾರಾದ್ರೂ ಆತನನ್ನ ಸಂಪರ್ಕ ಮಾಡ್ತಾ ಇದ್ರ, ಆತನ ಭೇಟಿಗೆ ಯಾರಾದ್ರೂ ಪ್ರಯತ್ನವನ್ನ ಪಡ್ತಾ ಇದ್ರ, ಆತನನ್ನ ಯಾರ್ಯಾರು ಮಾತನಾಡಿಸಿದ್ದಾರೆ, ಆ ಎಲ್ಲ ದಾಖಲೆಗಳನ್ನ ಸಂಗ್ರಹಿಸುವಂತ ಉದ್ದೇಶದಿಂದ ಸಿಸಿ ಕ್ಯಾಮೆರಾದ ಹಾರ್ಡ್ ಡಿಸ್ಕ್ ಅನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಇವತ್ತು ಪ್ರಮುಖವಾಗಿ ನಡೆದಂತ ಪ್ರಕ್ರಿಯೆ ಅದು. ಮತ್ತೊಮ್ಮೆ ಸ್ಪಷ್ಟನೆಯನ್ನು ಕೊಡ್ತೀನಿ, ಇದು ತೀರಾ ಶಾಕಿಂಗ್ ವಿಚಾರ, ಆಕಸ್ಮಿಕವಾಗಿ ಗೊತ್ತಾದಂತಹ ವಿಚಾರ ಅದ್ಯಾವುದೂ ಕೂಡ ಅಲ್ಲ. ಮೊದಲೇ ಎಸ್ ಐ ಟಿ ಅಧಿಕಾರಿಗಳಿಗೆ ಗೊತ್ತಿದ್ದಂಥ ವಿಚಾರ, ಮುಂದುವರೆದಂತಹ ಕಾನೂನು ಪ್ರಕ್ರಿಯೆ ಎನ್ನುವಂಥ ರೀತಿಯಲ್ಲಿ ಇವತ್ತು ಅಲ್ಲಿಗೆ ಬಂದು ಒಂದಷ್ಟು ಪರಿಶೀಲನೆ, ಒಂದಷ್ಟು ವಸ್ತುಗಳ ವಶ, ಅಂತಹ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತು. ಇದು ಒಂದು ಬೆಳವಣಿಗೆ. ಮತ್ತೊಂದು ಬೆಳವಣಿಗೆ ಅಂದ್ರೆ ಸುಜಾತಾ ಭಟ್ಗೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯವನ್ನ ಒಂದಷ್ಟು ದಿನಗಳ ಕಾಲ ಬಕ್ರಾ ಮಾಡಿದಂಥ ಮಹಿಳೆ, ಈ ಪ್ರಕರಣದ ದಿಕ್ಕು ತಪ್ಪಿಸಿದಂತಹ ಮಹಿಳೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆಕೆಯ ವಯಸ್ಸನ್ನ ನೋಡಿ, ಆಕೆ ಮಾತನಾಡಿದಂತಹ ರೀತಿಯನ್ನ ನೋಡಿ, ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಆಕೆಯ ಮೇಲೆ ಸಾಕಷ್ಟು ಜನ ಅನುಕಂಪವನ್ನು ತೋರಿಸಿದ್ರು, ಆಕೆಯನ್ನ ನಂಬಿದ್ರು. ಆದರೆ ಬರ್ತಾ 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 ಆಕೆ ಮಗಳ ಕುರಿತಾಗಿ, ಅಂದ್ರೆ ಇಲ್ಲದ ಮಗಳ ಕುರಿತಾಗಿ ಇನ್ನಷ್ಟು ಸುಳ್ಳನ್ನ ಹೇಳಿದಂಥ ಸಂದರ್ಭದಲ್ಲಿ, ಫೋಟೋವನ್ನ ಫೇಕ್ ಫೋಟೋವನ್ನ ತೋರಿಸಿದಂಥ ಸಂದರ್ಭದಲ್ಲಿ ಹಂತ ಹಂತವಾಗಿ ಆಕೆಯ ಬಂಡವಾಳ ಎಲ್ಲವೂ ಕೂಡ ಬಟಾ ಬಯಲಾಯಿತು. ಅದರ ನಡುವೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗುವಂತೆ ಆಕೆಗೆ ನೋಟಿಸ್ ಅನ್ನ ಸರ್ವ್ ಮಾಡಿದ್ರು. ಇಪ್ಪತ್ತೊಂಬತ್ತನೇ ತಾರೀಕು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಸುಜಾತ ಭಟ್ ಉತ್ತರವನ್ನ ಕೊಟ್ಟಿದ್ರಂತೆ. ಆದ್ರೆ ಇವತ್ತು ದಿಢೀರ್ ಎನ್ನುವಂತೆ ಬೆಳಗ್ಗೆ ಮುಂಚೆ ಐದು ಗಂಟೆಗೆ ಸುಜಾತ ಭಟ್ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹಾಜರಾಗಿದ್ದಾರೆ. ಅದಾದ ಬಳಿಕ ಮಧ್ಯಾಹ್ನದ ನಂತರ ಸುಜಾತ ಭಟ್ ವಿಚಾರಣೆಯನ್ನು ಕೂಡ ನಡೆಸಲಾಗಿದೆ. ವಿಚಾರಣೆ ಸಂದರ್ಭದಲ್ಲಿ ಯಾವ ವಿಚಾರ ಪ್ರಸ್ತಾಪ ಆಯಿತು ಅನ್ನೋದು ಗೊತ್ತಾಗಿಲ್ಲ. ಅಂದ್ರೆ ಆಕೆ ಹಿಂದೆ ಯಾರಾದರೂ ಇದ್ರ, ಅಥವಾ ಆಕೆ ಸುಳ್ಳು ಹೇಳೋದಕ್ಕೆ ಮೋಟಿವ್ ಏನು, ಯಾವ ಕಾರಣಕ್ಕಾಗಿ ಆಕೆ ಸುಳ್ಳು ಹೇಳಿದ್ಲು, ಅಥವಾ ಬೇರೆ ಯಾವುದಾದ್ರೂ ವಿಚಾರವನ್ನ ಮನಸ್ಸಿನಲ್ಲಿ ಬಚ್ಚಿಟ್ಕೊಂಡು ಮಗಳನ್ನ ಸೃಷ್ಟಿ ಮಾಡಿ ಅಥವಾ ಮಗಳ ಕಥೆಯನ್ನ ಸೃಷ್ಟಿ ಮಾಡಿ ಆ ಮೂಲಕ ಮುನ್ನೆಲೆಗೆ ಬಂದು ಈಗ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬೇರೆ ಯಾವುದಾದ್ರೂ ವಿಚಾರವನ್ನ ಬಾಯ್ಬಿಟ್ಟಿರಬಹುದಾ? ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಿದೆ ಅಷ್ಟೇ. ಆದ್ರೆ ಇವತ್ತು ವಿಚಾರಣೆಗೆ ಹಾಜರಾಗಿದ್ದು ಮಾತ್ರ ಸ್ಪಷ್ಟ, ಅದೊಂದು ಬಹಿರಂಗವಾಗಿ ಕಾಣ್ತು. ಇನ್ನು ಇನ್ಸೈಡ್ ಏನಾಯ್ತು ಯಾವುದು ಒಂದು ಕೂಡ ಗೊತ್ತಿಲ್ಲ. ಇದು ಮತ್ತೊಂದು ಬೆಳವಣಿಗೆ. ಹಾಗೆ ಇವತ್ತು ಮತ್ತೊಂದು ವಿಚಾರ ವಿಪರೀತ ಸದ್ದು ಮಾಡ್ತು. ಒಂದು ಖಾಸಗಿ ವಾಹಿನಿಯಲ್ಲೂ ಕೂಡ ಈ ಸುದ್ದಿ ಪ್ರಸಾರ ಆಯಿತು. ಅಷ್ಟು ಮಾತ್ರ ಅಲ್ಲ, ಬ್ಯಾಂಗ್ಳೂರ್ ಪೋಸ್ಟ್ ವೆಬ್ಸೈಟ್ನಲ್ಲೂ ಕೂಡ ಈ ಸುದ್ದಿಯನ್ನ ಪ್ರಕಟ ಮಾಡಲಾಗಿತ್ತು. ಒಂದು ರೀತಿಯಲ್ಲಿ ಸಂಚಲನ ಮೂಡಿಸುವಂತ ಸುದ್ದಿಯೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಈ chinnayya ಎನ್ನುವಂತಹ ವ್ಯಕ್ತಿ ಒಂದಷ್ಟು ಜನರ ಜೊತೆಗೆ ರಾಜ್ಯದ ಪ್ರಖ್ಯಾತ ಸ್ವಾಮೀಜಿಯೊಬ್ಬರನ್ನ ಭೇಟಿ ಆಗಿದ್ದಂತೆ. ಅಷ್ಟು ಮಾತ್ರ ಅಲ್ಲ, ಸ್ವಾಮೀಜಿಯ ಮುಂದೆಯೇ ಆತ ಇಲ್ಲಿವರೆಗೆ ಆತ ಏನೇನು ಹೇಳ್ತಾ ಇದ್ದ, ನಾನು ಹೆಣವನ್ನು ಹೂತಿದ್ದೇನೆ ಹಾಗೆ ಹೀಗೆ ಅಂತೇಳಿ ಆ ಎಲ್ಲ ವಿಚಾರವನ್ನು ಕೂಡ ಆತ ಸ್ವಾಮೀಜಿ ಮುಂದೆಯೂ ಕೂಡ ಬಾಯ್ಬಿಟ್ಟಿದ್ದಾನಂತೆ. ಸ್ವಾಮೀಜಿ ಕೂಡ ಅದನ್ನ ನಂಬಿದ್ರಂತೆ ಆತ ಹೇಳಿದಂತಹ ವಿಚಾರವನ್ನ. ಅಷ್ಟು ಮಾತ್ರ ಅಲ್ಲ, ಸ್ವಾಮೀಜಿ ಮುಂದೆ ಒಂದೂವರೆ ಗಂಟೆಗಳ ಕಾಲ ಆತನನ್ನ ಮಾತನಾಡಿಸಿ ವಿಡಿಯೋವನ್ನ ಕೂಡ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆಯಂತೆ. ಈ ರೀತಿಯ ಒಂದು ಸುದ್ದಿ ವಿಪರೀತ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಆ ವಿಡಿಯೋದಲ್ಲಿ ಆತ ಇಲ್ಲಿಗಲ್ ಬರಿಯಲ್ಸ್ಗೆ ಸಂಬಂಧಪಟ್ಟ ಹಾಗೆ, ಅದೇ ರೀತಿಯಾಗಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಆನೆ ಮಾವುತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾನಂತೆ. ಜೊತೆಗೆ ಈ ಸ್ವಾಮೀಜಿ ರಾಜ್ಯದ ಪ್ರಖ್ಯಾತ ಸ್ವಾಮೀಜಿ ಮಾತ್ರ ಅಲ್ಲ, ಪ್ರತಿಷ್ಠಿತ ಮಠಕ್ಕೆ ಸಂಬಂಧಪಟ್ಟಂತವರಂತೆ, ಒಂದು ಸಮುದಾಯದ ದೊಡ್ಡ ಸ್ವಾಮೀಜಿ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಪ್ರಕರಣಕ್ಕೆ ಏನಾದರೂ ತಿರುವು ನೀಡಬಹುದಾ ಅಥವಾ ದೊಡ್ಡ ಮಟ್ಟಿಗೆ ಏನಾದರೂ ಸಂಚಲನ ಸೃಷ್ಟಿ ಕಾರಣ ಆಗಬಹುದಾ, ಅದೆಲ್ಲವನ್ನೂ ಕೂಡ ಕಾದು ನೋಡಬೇಕಾಗಿದೆ. ಅದರ ಸದ್ಯಕ್ಕೆ ಇಷ್ಟು ವಿಚಾರ ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಗೊತ್ತಾಗಿದೆ. ಹಾಗೆ ಮುಂದಿನ ವಿಚಾರ ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಕೇವಲ ಒಂದು ಆಂಗಲ್ ಅಲ್ಲಿ ಮಾತ್ರ ಮಾಡ್ತಾ ಇಲ್ಲ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ವಿಚಾರ ಅಂದ್ರೆ ಈ ಸಾಕ್ಷಿದಾರ ಅಂತ ಯಾರನ್ನ ಕರಿತಾ ಇದ್ವಿ, chinnayya, ಆತನ ಹೆಸರು ರಿವೀಲ್ ಆಗಿದೆ. ಆತ ಬಂದಿದ್ದು ಒಂದು ಎರಡು ತಿಂಗಳಿಂದ. ಆದ್ರೆ ಆ ವಾತಾವರಣಕ್ಕೆ ಸಂಬಂಧಪಟ್ಟಾಗ ಆರೋಪಗಳು ಕೇಳಿ ಬರ್ತಾ ಇರೋದು ಬಹಳ ವರ್ಷಗಳಿಂದ. ಇಂದ ಸಾಕಷ್ಟು ಪತ್ರಿಕೆಗಳ ವರದಿಯಾಗಿದೆ, ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಸುದ್ದಿಯಾಗಿದೆ. ಅದಾದ ಬಳಿಕ ಸೌಜನ್ಯ ಪ್ರಕರಣ, ಪದ್ಮಲತಾ ಪ್ರಕರಣ, ವೇದವಲ್ಲಿ ಪ್ರಕರಣ, ಡಬಲ್ ಮರ್ಡರ್ ಪ್ರಕರಣ ನಾವೆಲ್ಲರೂ ಕೂಡ ಚರ್ಚೆನೆ ಮಾಡ್ತಾನೆ ಇದ್ದೇವೆ. ಹಾಗೆ ಅಸ್ವಾಭಾವಿಕ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ, ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೀತಾ ಇತ್ತು. ಉಗ್ರಪ್ಪನವರ ವರದಿಯೂ ಕೂಡ ಒಂದು ಸಂದರ್ಭದಲ್ಲಿ ಸದ್ದು ಮಾಡಿತ್ತು. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಎಲ್ಲ ಆಂಗಲ್ ಅನ್ನು ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ Dharmasthala ಗ್ರಾಮ ಪಂಚಾಯಿತಿ ಪಿ ಡಿ ಒ ಜೊತೆ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಚರ್ಚೆ ನಡೆಸಿ ಒಂದಷ್ಟು ದಾಖಲೆಯನ್ನು ಕೂಡ ಸಂಗ್ರಹ ಮಾಡಿದ್ದಾರೆ. ಹಾಗೆ ಪಂಚಾಯಿತಿ ಅಧಿಕಾರಿಗಳಿಗೂ ಕೂಡ ನೋಟಿಸ್ ಅನ್ನು ಸರ್ವ್ ಮಾಡಿದ್ದಾರೆ. ಹಾಗೆ ಮಾಜಿ ಪಿ ಡಿ ಒಗಳಿಗೂ ಕೂಡ ನೋಟಿಸ್ ಅನ್ನ ನೀಡಲಾಗಿದೆ. ನೀವು ವಿಚಾರಣೆಗೆ ಹಾಜರಾಗಬೇಕು, ಒಂದಷ್ಟು ವಿಚಾರವನ್ನ ನಿಮ್ಮಿಂದ ಸಂಗ್ರಹಿಸುವುದು ಬಾಕಿ ಇದೆ ಎನ್ನುವಂತ ರೀತಿಯಲ್ಲಿ ಇಷ್ಟು ಬೆಳವಣಿಗೆ. ಮತ್ತೊಂದು ಕಡೆಯಿಂದ ಬಿಜೆಪಿ ನಾಯಕರು ಎನ್ಐಎ ತನಿಖೆಗೆ ತಮ್ಮ ಒತ್ತಾಯವನ್ನ ಮುಂದುವರಿಸಿದ್ದಾರೆ. ಇಲ್ಲಿ ಯಾರೋ ಫಂಡ್ ಮಾಡ್ತಾ ಇದ್ರು, ವಿದೇಶದಿಂದ ಹಣ ಬರ್ತಾ ಇತ್ತು, ಯಾರೋ ಷಡ್ಯಂತ್ರವನ್ನು ರೂಪಿಸಿದ್ದಾರೆ, ಯಾವುದೋ ಸಂಘಟನೆ ಇಲ್ಲಿ ಭಾಗಿಯಾಗಿದೆ ಪರೋಕ್ಷವಾಗಿ, ಈ ರೀತಿಯಲ್ಲಿ ಅವರು ಒಂದಷ್ಟು ವಾದವನ್ನ ಮಂಡಿಸ್ತಾ ಇದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಅವರು ಎನ್ಐಎ ತನಿಖೆ ಆಗಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಆದ್ರೆ ಗೃಹ ಸಚಿವರು ಇವತ್ತು ಮಾತಾಡಿದ್ರು, ಎನ್ಐಎ ತನಿಖೆ ಅಂತದ್ರ ಅವಶ್ಯಕತೆ ಇಲ್ಲ, ಎಸ್ ಐ ಟಿ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ನೀಟಾಗಿ ತನಿಖೆ ಮಾಡ್ತಾ ಇದ್ದಾರೆ, ಬೇರೆ ಯಾವುದೇ ತನಿಖಾ ಸಂಸ್ಥೆಯ ಅವಶ್ಯಕತೆ ಇಲ್ಲ ಎನ್ನುವ ರೀತಿಯಲ್ಲಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿದ್ದಾರೆ. ಒಟ್ಟಾರೆಯಾಗಿ ಇಷ್ಟು ಬೆಳವಣಿಗೆ ಆಗಿದೆ.
ನಮ್ಮೆಲ್ಲರ ಆಗ್ರಹ ಅಥವಾ ಒಂದಷ್ಟು ಸಾರ್ವಜನಿಕರ ಆಗ್ರಹ ಅಂದ್ರೆ, ಆತನ ಆರೋಪದಲ್ಲಿ ಏನಾದರೂ ಸತ್ಯ ಇತ್ತು ಅಂತಾದ್ರೆ ಆ ಸತ್ಯ ಎಲ್ಲವೂ ಕೂಡ ಹೊರಗಡೆ ಬರಬೇಕು. ಸತ್ಯ ಇಲ್ಲ, ಆತನ ಉದ್ದೇಶ ಬೇರೆ ಏನಾದ್ರೂ ಇತ್ತು, ಆತನ ಹಿಂದೆ ಯಾರೋ ಷಡ್ಯಂತ್ರವನ್ನು ರೂಪಿಸಿದ್ರು, ಹೋರಾಟಗಾರರೇ ಷಡ್ಯಂತ್ರವನ್ನು ರೂಪಿಸಿದ್ರು ಅಂತಾದ್ರೆ ಆ ವಿಚಾರವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಹೋರಾಟಗಾರರು ಷಡ್ಯಂತ್ರವನ್ನು ರೂಪಿಸಿದ್ದು ಸತ್ಯವೇ ಅಂತಾದ್ರೆ ಅವರ ವಿರುದ್ಧವೂ ಕೂಡ ಅತ್ಯಂತ ಕಠಿಣ ಕಾನೂನು ಕ್ರಮ ಆಗಬೇಕಾಗತ್ತೆ. ಯಾಕಂದ್ರೆ ಸಾರ್ವಜನಿಕರು ನಂಬಿದ್ರು, ಸಾರ್ವಜನಿಕರು ಆ ವಿಚಾರದಲ್ಲಿ ಬಹಳ ಒಂದು ರೀತಿಯಲ್ಲಿ ಪ್ರತಿದಿನ ಏನಾಗುತ್ತೆ ಎನ್ನುವ ರೀತಿಯಲ್ಲಿ ಕುತೂಹಲದಿಂದ ಗಮನಿಸ್ತಾ ಇದ್ರು. ಆ ಕಾರಣಕ್ಕಾಗಿ ಆ ರೀತಿಯಾಗಿ ಏನಾದರೂ ಷಡ್ಯಂತ್ರ ಆಗಿದ್ದು ಹೌದು ಅಂತಾದ್ರೆ ಅವರ ವಿರುದ್ಧವೂ ಕೂಡ ಕ್ರಮ ಆಗಬೇಕಾಗತ್ತೆ. ಒಟ್ಟಾರೆಯಾಗಿ ಒಂದು ಸುಸ್ಪಷ್ಟವಾದಂಥ ತನಿಖೆಯಾಗಿ ಸುಸ್ಪಷ್ಟವಾದಂಥ ಉತ್ತರ ರಾಜ್ಯದ ಜನರಿಗೆ ಸಿಗಬೇಕಾಗಿದೆ ಈ ಪ್ರಕರಣದಲ್ಲಿ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.